ಎಲ್ರಿಗೂ ನಮಸ್ಕಾರ. Welcome back to our channel Healthy Samachara. Varamahalakshmi ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿಗೆ ಯಾವ ರೀತಿ ಸ್ಯಾರಿಯನ್ನ ಉಡ್ಸ್ಬೇಕು ಅಂತ ಹೇಳ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತನ ಯಾವ ರೀತಿ ಮಾಡ್ಬೋದು, ಅದನ್ನ ನಾನ್ ಯಾವ ರೀತಿ ಮಾಡ್ತಿದ್ದೆ ಅನ್ನೋದನ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೆಲವೊಂದ್ಸರಿ ಕೆಲವೊಂದ್ ಕನ್ಫ್ಯೂಷನ್ಗಳನ್ನ ಬದಿಗಿಟ್ರೆ, ಅವ್ರು ಆ ರೀತಿ ಹೇಳಿದ್ರು, ಇವ್ರು ಈ ರೀತಿ ಹೇಳಿದ್ರು ಅಂತ ನಾವು ಕನ್ಫ್ಯೂಷನ್ಸ್ ನ ಕ್ರಿಯೇಟ್ ಮಾಡ್ಕೊಳ್ಳೋದ್ಕಿನ್ನ ಕೆಲವೊಂದು ಲಾಜಿಕ್ ಉಪಯೋಗಿಸ್ಕೊಂಡ್ರೆ ಸಾಕು. ನಾನು ಇದು ಯಾವ ರೀತಿ ಮಾಡ್ತೀನಿ ಅಂತಂದ್ರೆ ನಮ್ ಗುರುಗಳು ಕೇಳ್ಕೊಂಡಿದ್ದೀನಿ. ಹಾಗೆ ಈ ವ್ರತನ ಮಾಡ್ಬೇಕಾದ್ರೆ ನಾವು ಒಂದು ವ್ರತದ ಪುಸ್ತಕ ಸಿಗುತ್ತೆ, ಅದು ಕನ್ನಡದಲ್ಲಿ ನೀಟಾಗಿ ಅನುವಾದ ಮಾಡಿರುವಂತದ್ದು. ಆ ಪುಸ್ತಕದಲ್ಲೇ ಕೆಲವೊಂದು ಅನುವಾದಗಳನ್ನ ಮಾಡಿ ಇಟ್ಟಿದ್ದಾರೆ, ಯಾವ ರೀತಿ ಈ ವ್ರತನ ಮಾಡೋದು ಅಂತ. ಅದನ್ನ ಪಾಲಿಸಿದ್ರೆ ಸಾಕು ನಾವು. ಈ ವ್ರತವನ್ನ ಸಾಕ್ಷಾತ್ ಶಿವಪಾರ್ವತಿಯರೇ ಇದನ್ನ ವ್ರತವನ್ನ ಹೇಳ್ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಅದು ಕ್ಲೀನ್ ಆಗಿ ಕ್ಲಿಯರ್ ಕಟ್ ಆಗಿ ಅನುವಾದ ಮಾಡಿದ್ದಾರೆ. ಹೀಗಿರ್ಬೇಕಾದ್ರೆ ಆ ಪುಸ್ತಕವನ್ನೇ ಹೇಗೆ ನಾವು ಒಂಟಿ ಕೊಪ್ಪಲ್ ಪಂಚಾಂಗ ನೋಡ್ಕೊಂಡು ಅದನ್ನ ವ್ರತವನ್ನ ಕೆಲವೊಂದು ಶಾಸ್ತ್ರಗಳನ್ನ ಪಾಲಿಸ್ತೀವೋ ಅದೇ ರೀತಿ ಅದಕ್ಕೆ ಆದಂತ ಒಂದು ಪುಸ್ತಕ ಇದೆ, ಕನ್ನಡದಲ್ಲೇ ನೀಟಾಗಿ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದ್ರ ರೀತಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವಾಗ ನಾವು ವರಮಹಾಲಕ್ಷ್ಮಿ ಕುಣಿಸ್ಬೇಕಾದ್ರೆ ಅದಕ್ಕೆ ಅಲಂಕಾರ ಮಾಡ್ಬೇಕಾದ್ರೆ ಪಿನ್ನ ಹಾಕೋದು, ಹಾಗೆ ಸೂಜಿಗಳನ್ನು ಹೊಲಿಯೋದು, ಗಂಟುಗಳು ಹಾಕೋದು, ಕೈ ಕಾಲ್ಗಳೆಲ್ಲ ಹಾಕೋದು, ಇದೆಲ್ಲ ಹಾಕೋದ್ರಿಂದ ಕೆಲವೊಂದು ಶಿಕ್ಷೆಗೆ ಗುರಿ ಹಾಕ್ತೀವಂತೆ. ಅದೊಂದು ಆಡಂಬರದ ರೀತಿ. ಈಗ ವರಮಹಾಲಕ್ಷ್ಮಿ ವ್ರತ ಈಗ ಹಬ್ಬದ ರೀತಿ ಆಗ್ಬಿಟ್ಟಿದೆ. ಸೊ ಹಬ್ಬಕ್ಕೂ ವ್ರತಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ ಅಲ್ವಾ? ಸೊ ಆ ರೀತಿ. ಸೊ ಏನು ಮಾಡಕ್ಕಾಗಲ್ಲ, ಕೆಲವೊಂದು ನಮಗೂ ಕೂಡ ಖುಷಿ ಇರತ್ತೆ, ನಮ್ಮ ವರಮಹಾಲಕ್ಷ್ಮಿ ಹೀಗ್ ಕಾಣ್ಬೇಕು ಹಾಗ್ ಕಾಣ್ಬೇಕು ಅಂತ. ಸೊ ಆಯ್ತು, ಅದಕ್ಕೆ ಇವತ್ತಿನ ಒಂದು ಟ್ರೆಂಡ್ ತಕ್ಕನಾಗ ಅದು ಆಗಿದೆ. ಅದಕ್ಕೆ ಆದ್ರೆ ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಅಂತ ಅಂದ್ರೆ ಈ ಒಂದು ಲಾಜಿಕ್ ನ ನಿಮ್ಗೆ ಹೇಳ್ಕೊಡ್ತೀನಿ. ವರಮಹಾಲಕ್ಷ್ಮಿನ ಕುಣಿಸ್ತೀರಾ, ಪ್ರಧಾನವಾಗಿ ವರಮಹಾಲಕ್ಷ್ಮಿಗೆ ಯಾವ್ಯಾವ ರೀತಿ ಬೇಕು ಅಲಂಕಾರ, ಡಿಸೈನ್ ಯಾವ ಯಾವ ರೀತಿ ಮಾಡ್ಕೊಳ್ಳಿ. ಒಂದು ಕಳಶಕ್ಕೆ, ಆ ಕಳಶದಲ್ಲಿ ನೀವು ಬೇಕಾದ್ರೆ ನೀರ್ ಹಾಕ್ತಿದ್ರು ನಡೆಯುತ್ತೆ, ಯಾವ ರೀತಿ ಬೇಕಾದ್ರೂ ಮಾಡ್ಕೊಳ್ಳಿ. ಆದ್ರೆ ಮುಂದ್ಗಡೆ ಒಂದು ಪ್ರಧಾನವಾಗಿ ನೀವು ಕಳಶ ಎಕ್ಸ್ಟ್ರಾ ಮಾಡ್ಬೇಕಾಗತ್ತೆ. ಸೊ ಇದು ಇನ್ನೊಂದು ಕಳಶ ಮಾಡ್ಬೇಕಾಗತ್ತೆ. ಅಲಂಕಾರಕ್ಕೆ ಯಾವ ರೀತಿ ಬೇಕಾದ್ರೂ ನೀವು ಮಾಡ್ಕೊಳ್ಳಿ, ಹಿಂದೆ ಇಡಿ. ಅದ್ರ ಮುಂದ್ಗಡೆ ನೀವು ಒಂದು ಮಣೆಯನ್ನ ಇಟ್ಟು ಅಲ್ಲಿ ಒಂದು ಮಂಟಪನ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಆ ಮಂಟಪನ ಇಟ್ಕೊಂಡು ಅಲ್ಲಿ ಒಂದು ಕಳಶ ಕುಣಿಸಿ ಅದಕ್ಕೆ ನೀವು ಪೂಜೆಗಳನ್ನೆಲ್ಲ ಮಾಡ್ಬೇಕಾಗತ್ತೆ. ಏನ್ ಅರ್ಚನೆ ಮಾಡ್ತೀವಿ, ಹೂವ ಹಾಕ್ತೀವಿ, ಅದನ್ನೆಲ್ಲ ಈ ಕಳಶಕ್ಕೆ ಮಾಡ್ಬೇಕಾಗತ್ತೆ ನೀವು. ಆವಾಗ ಏನಾಗುತ್ತೆ, ಯಾವುದೇ ರೀತಿ ಶಿಕ್ಷೆಗೂ ನಾವು ಗುರಿಯಾಗಲ್ಲ. ಹಬ್ಬನೂ ಮಾಡ್ದಾಗ ಆಯ್ತು, ಖುಷಿನೂ ಸಿಕ್ಕಿದಾಗ ಆಯ್ತು, ವ್ರತನೂ ಮಾಡ್ದಾಗ ಆಯ್ತು, ಆ ರೀತಿ ಆಗುತ್ತೆ. ಸೊ ಈಗ ನಾನ್ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಜಾಸ್ತಿ ಲ್ಯಾಗ್ ಮಾಡ್ತೇನೆ. ಇವಾಗ ಬೆಳಗ್ಗೆ ಬೆಳಗ್ಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಎದ್ದು ಹಿಂದಿನ ದಿನನೇ ಎಲ್ಲಾ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಶಿವಪಾರ್ವತಿಯರು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೇವಾನ ದೇವತೆಗಳಿಗೆ ದರ್ಶನ ನೀಡುವಂತ ಸಮಯ, ಪ್ರಶಸ್ತವಾದ ಸಮಯ. ಶಿವಪಾರ್ವತಿಯರಿಗೂ ವರಮಹಾಲಕ್ಷ್ಮಿ ವ್ರತಕ್ಕೂ ತುಂಬಾನೇ ಕನೆಕ್ಷನ್ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತಕ್ಕೆ ಹೆಚ್ಚು ಪ್ರಶಸ್ತವಾದ ಸ್ಥಳ ಇರೋದು. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ಬಿಟ್ಟು ಎಲ್ಲ ಇದಾಗಿರುತ್ತೆ, ಮಂಟಪ ಎಲ್ಲ ರೆಡಿ ಆಗಿರುತ್ತೆ. ಹಿಂದೆ ಒಂದು ವರಮಹಾಲಕ್ಷ್ಮಿ ವ್ರತ, ವರಮಹಾಲಕ್ಷ್ಮಿ ಒಂದು ಐಡಲ್ ಕೂಡ ಇಟ್ಟಿರ್ತೀವಿ, ಗೊಂಬೆ, ನಾವ್ ಯಾವ ರೀತಿ ಅಲಂಕಾರ ಎಲ್ಲ ಮಾಡಿರೋಣ. ಆದ್ರೆ ಮುಂದ್ಗಡೆ ಒಂದು ಸ್ವಲ್ಪ ಜಾಗನ ಖಾಲಿ ಬಿಟ್ಟಿರೋಣ. ಏನಕ್ಕೆ? ಬೆಳಿಗ್ಗೆ ಎದ್ದು ನಾವು ಅಭ್ಯಂಜನ ಸ್ನಾನ ಮಾಡ್ಕೊಳ್ಳೋಣ. ಸ್ನಾನ ಮಾಡ್ಕೊಂಡು ಜ್ಯೇಷ್ಠ ಲಕ್ಷ್ಮಿ ಪೂಜೆ ಯಾರಾದ್ರೂ ಮಾಡ್ಬೇಕಂದ್ರೆ ಮಾಡಿ, ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಕಳಿಸಿ, ದಾರಿದ್ರ ಲಕ್ಷ್ಮಿನ ಹೊರಗಡೆ ಕಳಿಸಿ, ಅವಳಿಗೆ ಸಂತೃಪ್ತಿವಾಗಿ ಅವಳಿಗೆ ಏನೇನ್ ಬೇಕು ಪೂಜೆ ಎಲ್ಲ ಮಾಡಿ ಹೊರಗೆ ಕಳಿಸಿ, ಆಮೇಲೆ ನಾವು ಕೈ ಕಾಲನ್ನ ತೊಳ್ಕೊಂಡು ಹೊರಗಡೆ ಹೋಗಿ ತುಳಸಿ ಕಟ್ಟೆ ಇರುತ್ತೆ ಅಲ್ವಾ, ತುಳಸಿ ಕಟ್ಟೆ ಹತ್ರ ಗಂಗೆ ಪೂಜೆನ ಮಾಡ್ಕೊಬೇಕಾಗತ್ತೆ. ಯಾವ ರೀತಿ? ನೀವೀಗ ಒಂದು ಬಿಂದಿಗೆಗೆ ಫಸ್ಟ್ ಏನ್ ಮಾಡಿ ಅಂತ ಅಂದ್ರೆ ಒಂದು ಹಳದಿ ದಾರನ ಕಟ್ಕೊಳ್ಳಿ. ಹಳದಿ ದಾರನ ಅಥವಾ ಇಲ್ಲ ಅಂದ್ರೆ ಕೆಂಪು ದಾರ ಕಟ್ಕೊಂಡು ಆ ಬಿಂದಿಗೆ ನಮ್ಮ ಮನೆಯಿಂದ ಆಚೆ ಕಡೆ ತಗೊಂಡ್ ಹೋಗ್ಬಿಟ್ಟು ತುಳಸಿ ಗಿಡ ಇರುತ್ತಲ್ಲ, ಆ ತುಳಸಿ ಗಿಡ ಹತ್ರ ಮಡಗಿ ನೀರ್ ತುಂಬಿಸ್ಕೊಳ್ಳಿ ಫಸ್ಟ್. ಆ ನೀರ್ ತುಂಬಿಸ್ಕೊಂಡು ಆ ನೀರಿಗೆ ಏನೇನ್ ಹಾಕ್ಬೇಕಾಗತ್ತೆ ಅಂತ ನಾನು ಹೇಳ್ತೀನಿ. ಒಂದು ನಿಂಬೆಹಣ್ಣು, ಹಾಗೆ ಒಂದು 10 ರುಪೀಸ್ಗೆ 20 ರುಪೀಸ್ಗೆ ಲಾವಂಚದ ಬೇರ್ ಕೊಡಿ ಅಂದ್ರೆ ಸಿಗತ್ತೆ ಆ ಲಾವಂಚ. ಹಾಗೆ ನಿಮ್ಗೆ ಯಾವ ಯಾವ ಡ್ರೈ ಫ್ರೂಟ್ಸ್ ಬೇಕು ಅಂತ ಆ ಡ್ರೈ ಫ್ರೂಟ್ಸ್ನೆಲ್ಲ ಅದ್ರೊಳಗೆ ಹಾಕಿ, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ, ಖರ್ಜೂರ ಇದನ್ನೆಲ್ಲ ಅದ್ರೊಳಗೆ ಹಾಕೊಳ್ಳಿ. ಹಾಗೆ ಅರಿಶಿನ, ಕುಂಕುಮ, ಮತ್ತೆ ಒಂದು ಇದು ಯಾವ್ದು ಬೆಳ್ಳಿ ಕಾಯಿನ ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ವರಮಹಾಲಕ್ಷ್ಮಿ ಆ ಒಂದು ಕಳಶದಲ್ಲಿ ಬಂದು ಹೋಗ್ತಾರೆ ಅಂದ್ರೆ ಅದನ್ನ ಅಷ್ಟೇ ಗ್ರ್ಯಾಂಡ್ ಆಗಿ ಇಡ್ಬೇಕಂತ, ಕಳಶನ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಹೋಗಿರ್ಬೇಕು. ಆ ಒಂದು ಬೆಳ್ಳಿ ಕಾಯಿ ನಮ್ಮ ಹತ್ರ ಇದ್ರೆ, ವರಮಹಾಲಕ್ಷ್ಮಿ ಬಂದೋಗಿ ಆಶೀರ್ವಾದ ಮಾಡೋಗಿರಂತ ಕಾಯಿ ನಮ್ಮ ಹತ್ರ ಇದ್ರೆ ಎಷ್ಟು ಒಳ್ಳೇದಲ್ವಾ. ಸೊ ಹಾಗಾಗಿ ಕೆಲವೊಬ್ರು ಶಕ್ತ್ಯಾನುಸಾರ ಚಿನ್ನದು ಕೂಡ ಹಾಕ್ತಾರೆ, ಹಾಕಿದ್ದು ಉಂಟು. ಅದೇ ರೀತಿ ಬೆಳ್ಳಿ ಕಾಯಿನ ಒಂದು ಹಾಕ್ಬಿಟ್ಟು ಹಾಗೆ ಒಂದು ನಾಣ್ಯವನ್ನ ಹಾಕೊಳ್ಳೋಣ. ಹಾಕೊಂಡು ಅದಕ್ಕೆ ಗೋಮುದಿ ಚಕ್ರಗಳು, ಹಾಗೆ ವರಮಹಾಲಕ್ಷ್ಮಿದು ಕವಡೆಗಳು ಸಿಗುತ್ತೆ, 5 ಕವಡೆಗಳು, ಹಾಗೆ ಕಮಲದ ಬೀಜಗಳು ಸಿಗುತ್ತೆ. ಆ ಕಮಲದ ಬೀಜನ ಹಾಕೊಂಡು ಇದನ್ನ ಅರ್ಶಿನ, ಕುಂಕುಮ, ಅಕ್ಷತೆ ಇದನ್ನ ಹಾಕೊಂಡು ಇಟ್ಕೊಳ್ಳೋಣ. ತುಳಸಿ ಗಿಡದ ಮುಂದೆ ಇಟ್ಕೊಂಡು ಅದ್ರೊಳಗೆ ಒಂದು ಮಾವಿನ ಸೊಪ್ಪುಗಳನ್ನ ಹಾಕೋಣ. ಒಂದು 5 ಮಾವಿನ ಸೊಪ್ಪು ಇರೋದು ಅಥವಾ ಎಲೆ, ನಿಮ್ ಸಂಪ್ರದಾಯ ತಕ್ಕಂತೆ. ಆದ್ರೆ ಕಥೆಯಲ್ಲಿ ಇರುವಂತ ಪುಸ್ತಕದಲ್ಲಿ ಮಾವಿನ ಸೊಪ್ಪು ಇದೆ. ಸೊ ಹಾಗೆ ಮಾವಿನ ಸೊಪ್ಪು ಇಟ್ಕೊಂಡು ಅದ್ರೊಳಗೆ ತೆಂಗಿನಕಾಯಿನ ಇಡೋದು. ಆ ತೆಂಗಿನಕಾಯಿಗೆ ನಾವ್ ಏನ್ ಮಾಡ್ಬೇಕು ಅಂತ ಅಂದ್ರೆ ಅರಿಶಿನ ಲೇಪನ ಮಾಡಿ ಅದಕ್ಕೆ ಕುಂಕುಮನ ಹಚ್ಕೊಳ್ಬೇಕಾಗತ್ತೆ. ಕುಂಕುಮನ ಹಚ್ಕೊಂಡು ಆ ಒಂದು ತೆಂಗಿನಕಾಯಿನ ವರಮಹಾಲಕ್ಷ್ಮಿಗೆ ಇಡ್ಬೇಕಾಗತ್ತೆ. ಆ ಒಂದು ಕಳಶಕ್ಕೆ ಇಟ್ಬಿಟ್ಟು ಅದಕ್ಕೆ ಏನೇನ್ ಬೇಕು ಕೆಲವು ಸ್ವಲ್ಪ ಹೂವನ್ನ ಹಾಕೊಂಡು ಅದಕ್ಕೆ ಅಲ್ಲೇ ಒಂದು ಪೂಜೆಯನ್ನ ಮಾಡ್ಕೊಬೇಕಾಗತ್ತೆ. ಗಂಗೆ ಪೂಜೆ, ಹಾಗೆ ವರಮಹಾಲಕ್ಷ್ಮಿ ನೆನ್ಕೊಂಡು ಪೂಜೆ ಮಾಡ್ಕೊಂಡು ಆರತಿ ಮಾಡ್ಕೊಂಡು ನವಧಾನ್ಯನ ಅಲ್ಲಿ ನಲ್ಲಿ ಇರುತ್ತೆ ಅದಕ್ಕೆ ಕಟ್ಕೊಳ್ಳಿ. ನಲ್ಲಿಗೆ ಆ ನೀರ್ ಏನ್ ತುಂಬ್ಕೊಂತೀರ ಅದಕ್ಕೆ ಪೂಜೆ ಮಾಡ್ಕೊಂಡು ಬರ್ಬೇಕು. ಬರ್ತಾನೆ ನಿಮ್ಗೆ ಹೊಸ್ಲು ಇರುತ್ತಲ್ಲ, ಹೊಸ್ಲಲ್ಲಿ ಒಂದು ತುಂಬಿದ ಸೇರಿಡ್ಬೇಕಾಗತ್ತೆ. ಸೇರು, ಅದ್ರ ಮೇಲೆ ಅಕ್ಕಿ, ಅಕ್ಕಿ ಮೇಲೆ ಒಂದು ಬೆಲ್ಲ ಇಟ್ಬಿಟ್ಟು ವರಮಹಾಲಕ್ಷ್ಮಿನ ನೀವೇನ್ ಇರ್ತೀರಾ, ನೀವು ಅಥವಾ ನಿಮ್ಮ ಗಂಡ ಅಥವಾ ನಿಮ್ಮ ಮಕ್ಕಳು ಯಾರು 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 ಎಲ್ಲಾರು ಕೂಡ ಆಚೆನೆ ಇರ್ಲಿ, ಎಲ್ಲಾರು ಒಟ್ಟಿಗೆ ಬಂದು ವರಮಹಾಲಕ್ಷ್ಮಿ ಕಳಶನ ಇಟ್ಕೊಂಡ್ ಬರ್ಬೇಕಾಗತ್ತೆ. ಮನೆ ಮಹಾಲಕ್ಷ್ಮಿ ಯಾರು ಇರ್ತಾರೆ ಅವ್ರು ಇಟ್ಕೊಂಡ್ ಬರ್ಬೇಕಾಗತ್ತೆ, ಅಥವಾ ಯಾರ್ ಬೇಕಾದ್ರೂ ಇಟ್ಕೊಬೋದು. ಇಟ್ಕೊಂಡು ಆ ಒಂದು ಸೇರ್ನ ಓದಿಸ್ಬೇಕಾಗತ್ತೆ. ಕಳಶದಿಂದಾನೆ ಓದ್ಬಿಟ್ಟು ಬಲ್ಗಾಲ್ ಹಿಡ್ಕೊಂಡು ಬರ್ಬೇಕಾಗತ್ತೆ. ಬಂದು ಆ ಮಂಟಪ ನಾವೇನ್ ಕ್ರಿಯೇಟ್ ಮಾಡಿಟ್ಟಿರ್ತೀವಿ, ಹಿಂದೆ ಅಲಂಕಾರಿಕ ಏನ್ ಲಕ್ಷ್ಮಿ ಕುಣಿಸಿರ್ತೀವಿ, ಅದ್ರ ಮುಂದೆ ಸ್ಥಳ ಇರುತ್ತಲ್ಲ, ಅಲ್ಲಿ ಒಂದು ಕೆಳಗಡೆ ಒಂದು ರಂಗೋಲಿನ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ರಂಗೋಲಿ ಹಾಕೊಂಡು ಅದ್ರ ಮೇಲೆ ಬಾಳೆಲೆ ಹಾಕೊಳ್ಳಿ. ಬಾಳೆಲೆ ಮೇಲೆ ಅಕ್ಕಿ ಹಾಕ್ಬೇಕಾಗತ್ತೆ. ಅಕ್ಕಿಲಿ ನಾವು ಓಂಕಾರವನ್ನ ಶ್ರೀಕಾರ ಏನಾದ್ರು ಬರ್ದ್ಬಿಟ್ಟು ಅದ್ರ ಮೇಲೆ ಒಂದು ಆ ಗ್ರಂಥಿಕೆ ಅಂಗಡಿಗಳಲ್ಲಿ ಒಂದು ಇದು ಸಿಗುತ್ತೆ, ಆ ವರಮಹಾಲಕ್ಷ್ಮಿದು ಯಂತ್ರ ಸಿಗುತ್ತೆ. ಆ ಯಂತ್ರವನ್ನ ಮಡಗಿ ಅದ್ರ ಮೇಲೆ ಈ ಒಂದು ಬಿಂದಿಗೆ ನಾವು ಆಚೆಯಿಂದ ಪೂಜೆ ಮಾಡ್ಕೊಂಡು ಏನ್ ತಂದಿರ್ತೀವಿ ಆ ಬಿಂದಿಗೆನ ಮಡಗ್ಬೇಕಾಗುತ್ತೆ. ಆ ಮಡಗ್ಬಿಟ್ಟು ಹಾಗೆ ನಾವೇನ್ ಮಾಡ್ಬೇಕು, ಸಂಕಲ್ಪ ಮಾಡ್ಬೇಕಾಗುತ್ತೆ. ಸಂಕಲ್ಪ ಅಂತ ಅಂದ್ರೆ ಏನು, ನಾವೇನ್ ಪೂಜೆ ಮಾಡ್ತೀವಿ, ನಾವ್ ಏನಕ್ ಮಾಡ್ತಾ ಇದೀವಿ, ನಮ್ಮ ಗೋತ್ರಗಳೆಲ್ಲ ಏನು, ಭಗವಂತ ನಾವ್ ಪೂಜೆ ಮಾಡ್ತೀವಿ ಅನ್ನೋ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಭಗವಂತನಿಗೆ ಹೇಳ್ಬೇಕು. ಸಂಕಲ್ಪವಿಲ್ಲದ ವ್ರತ, ಹಾಗೆ ಈ ಸಂಕಲ್ಪವಿಲ್ಲದ ವ್ರತ ಅರ್ಥವಿಲ್ಲದ ವ್ರತ ಆಗ್ಬಿಡುತ್ತಂತೆ. ಹಾಗೆ ಆ ಪುಸ್ತಕದಲ್ಲೇ ಇದೆ, ಮೊದಲನೇ ಪೇಜ್ನಲ್ಲಿ ಎರಡನೇ ಪೇಜಲ್ಲೇ ಇದೆ ಯಾವ ರೀತಿ ಸಂಕಲ್ಪ ಮಾಡ್ಬೋದು ಅಂತ. ಒಂದ್ 10 ರೂಪಾಯಿಗೆ ನಿಮ್ಗೆ ದರ್ಬೆ ಸಿಗುತ್ತೆ. ಆ ದರ್ಬೆನ ಇಟ್ಕೊಂಡು ಕಳಶಕ್ಕೂ ಟಚ್ ಮಾಡಿಸ್ಬಿಟ್ಟು ಹೇಳ್ಬೇಕಾಗತ್ತೆ. ಆ ಮಂತ್ರ ಇದೆ, ಸರಳವಾದ ಮಂತ್ರ, ಸಣ್ಣದಾಗಿದೆ. ಬೇಕಾದ್ರೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನ ಹೇಳ್ಕೊಡ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಆ ಮಂತ್ರನ ಹಾಕ್ತೀನಿ. ಆ ಮಂತ್ರನ ಹೇಳ್ಬೇಕಾಗತ್ತೆ, ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಮ್ಮ ಮನೆಯವರೇ ಎಲ್ಲ, ನಮ್ಮ ಮನೇಲಿ ಯಾರ್ಯಾರು ಇದಾರೆ ಅವ್ರ ಹೆಸರನ್ನೆಲ್ಲ ಹೇಳಿ ಸಂಕಲ್ಪ ಮಾಡ್ಕೊಂಡು ದೇವ್ರ ಹತ್ರ ನಿಮ್ಗೆ ಏನೇನ್ ಇಷ್ಟಾರ್ಥಗಳಿದೆಯೋ ಅದನ್ನೆಲ್ಲ ಕೇಳ್ಕೊಬೇಕಾಗತ್ತೆ. ಯಾಕಂದ್ರೆ ಇವತ್ತು ನಾವು ಪುರೋಹಿತರನ್ನೆಲ್ಲ ಕರ್ಸಿ ಮಾಡ್ಬೇಕು ಅಂದ್ರೆ ಅವತ್ತು ಪುರೋಹಿತಗಳೆಲ್ಲ ಸಿಗಲ್ಲ, ತುಂಬಾ ಜನ ಸಿಗ್ತಾರೆ, ತುಂಬಾ ಜನ ಸಿಗಲ್ಲ. ಸೊ ಹಾಗಾಗಿ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಹಾಗೆ ಆ ಒಂದು ಕಳಶನ ಸುಮ್ನೆ ಇಟ್ರೆ ಏನೂ ಅರ್ಥ ಇರಲ್ಲ. ಇಟ್ಟು ನೀವ್ ಎಷ್ಟೇ ಪೂಜೆ ಮಾಡಿದ್ರು ಶಕ್ತಿನೇ ತುಂಬಲಿಲ್ಲ ಅಂದ್ರೆ ಆ ಕಳಶಕ್ಕೆ ಏನು ಅರ್ಥ ಇರಲ್ಲ. ಸುಮ್ನೆ ನೀವು ಆ ಕಳಶದಲ್ಲಿ ನೀರಿರುತ್ತೆ, ನೀರು ಪೂಜೆ ಗಂಗೆ ಪೂಜೆ ಮಾಡಿದಾಗ ಆಗುತ್ತೆ. ಸೊ ಹಾಗಾಗಿ ಶಕ್ತಿ ತುಂಬಬೇಕಾಗತ್ತೆ ಆ ಕಳಶಕ್ಕೆ. ಆ ಶಕ್ತಿ ತುಂಬಬೇಕಾದ್ರೆ ಒಂದು ಮಂತ್ರ ಇದೆ, ವರಮಹಾಲಕ್ಷ್ಮಿನ ಆಹ್ವಾನ ಮಾಡ್ಬೇಕು ಆ ಕಳಶಕ್ಕೆ. ಆ ಒಂದು ಮಂತ್ರ ಕೂಡ ಆ ಒಂದು ಪುಸ್ತಕದಲ್ಲೇ ಇದೆ. ಆ ಒಂದು ಮಂತ್ರನು ಕೂಡ ನಿಮ್ಗೆ ಸರಳವಾಗಿದೆ. ಸೊ ಹಾಕ್ತೀನಿ, ಅದನ್ನ ಮಂತ್ರ ಹೇಳ್ಬಿಟ್ಟು ಭಗವಂತನಿಗೆ ಅಕ್ಷತೆ ಹಾಕ್ಬೇಕಾಗುತ್ತೆ. ಅವಾಗ ವರಮಹಾಲಕ್ಷ್ಮಿನ ಆ ಒಂದು ಕಳಶಕ್ಕೆ ನಾವು ಆಹ್ವಾನ ಮಾಡಿದಾಗ ಆಗುತ್ತೆ. ಅವಾಗ ಒಂದು ಶಕ್ತಿ ಅನ್ನೋದಿರುತ್ತೆ. ಆ ಶಕ್ತಿಗೆ ನಾವ್ ಏನ್ ಬೇಕಾದ್ರೂ ಕೋರಿಕೆ ಕೇಳ್ಕೊಂಡ್ರು ನಡೆಯುತ್ತೆ. ಆದ್ರೆ ನಾವು ಸುಮ್ನೆ ಕಳಶ ಕುಣಿಸ್ಬಿಟ್ಟು ಸುಮ್ನೆ ಪೂಜೆ ಮಾಡಿದ್ರೆ ಏನು ಅದ್ರಲ್ಲಿ ಇದ್ ಸಿಗುತ್ತೆ, ಫಲ ಸಿಗುತ್ತೆ ಅಲ್ವಾ? ಸೊ ಹಾಗಾಗಿ ಅದಕ್ಕೆ ಶಕ್ತಿ ತುಂಬಬೇಕಾಗುತ್ತೆ. ಶಕ್ತಿ ತುಂಬೋದನ್ನ ನಾನು ಆ ಒಂದು ಮಂತ್ರನ ಹೇಳ್ಕೊಡ್ತೀನಿ, ಯಾವ ರೀತಿ ಮಾಡೋದಂತ ನಾನು ಅಲ್ಲಿ ಹಾಕ್ತೀನಿ. ಸೊ ಹಾಗೆ ಏನಿಲ್ಲ, ಅಕ್ಷತೆನ ಇಟ್ಕೊಳ್ಳೋದು, ದರ್ಬೆ ಇಟ್ಕೊಳ್ಳೋದು. ನಾವು ಒಂದು ಕೈಯಲ್ಲಿ ದರ್ಬೆ ನಾವ್ ಇಟ್ಕೊಬೇಕಾಗುತ್ತೆ, ಇನ್ನೊಂದು ಆ ದರ್ಬೆನ ಮುಂದೆ ತುದಿನ ವರಮಹಾಲಕ್ಷ್ಮಿ ಕಳಶಕ್ಕೆ ಟಚ್ ಮಾಡಿ ಇಟ್ಕೊಂಡು ಆ ಮಂತ್ರ ಹೇಳಿ ಕೊನೆಯಲ್ಲಿ ಕೈಲಿರುವಂತಹ ಅಕ್ಷತೆ ಹೂವನ್ನ ವರಮಹಾಲಕ್ಷ್ಮಿಗೆ ಅಲ್ಲಿ ಕಳಶಕ್ಕೆ ಹಾಕಿದಾಗ ಅಲ್ಲಿ ಕಳಶದಲ್ಲಿ ಶಕ್ತಿ ತುಂಬುತ್ತೆ. ಆಹ್ವಾನ ಆಗ್ತಾರೆ ಅಮ್ಮನವರು, ಸ್ವತಃ ಅಮ್ಮನವ್ರ ಕಡೆ ಆಹ್ವಾನ ಆಗ್ತಾರೆ ಆ ಕಳಶದಲ್ಲಿ. ಆ ರೀತಿ ಮಾಡ್ಕೊಂಡು ಪೂಜೆಯನ್ನ ಮಾಡ್ಬೇಕಾಗತ್ತೆ. ಸೊ ಈ ಪೂಜೆ ಇದು ಕ್ರಮ, ಪೂಜೆ ಕ್ರಮ ಇರುವಂತದ್ದು. ಹಾಗೆ ಇಲ್ಲಿ ಅಮ್ಮನವರಿಗೆ ನೈವೇದ್ಯ ಏನಿಡಬೇಕಾಗತ್ತೆ? ಇಲ್ಲಿ ನಾವು ವ್ರತ ಮಾಡ್ತಿರೋದು. ಸೊ ಹಾಗಾಗಿ ತುಂಬಾ ವರಮಹಾಲಕ್ಷ್ಮಿ ಮುಂದೆ ನೋಟ್ಗಳು ಇಡೋದು, ಚೆನ್ನಾಗ್ ಕಂತೆ ಕಂತೆ ಇದು ನೋಟ್ಗಳು ಇಟ್ಕೊಂಡು, ನಾಣ್ಯಗಳು ಇಟ್ಕೊಂಡು, ಚಿನ್ನದ ಏನೇನೋ ಇಡೋದು, ಅದೆಲ್ಲ ಮಾಡಿದ್ರೆ ಶಿಕ್ಷೆಗೆ ಗುರಿ ಆಗ್ತೀವಂತೆ. ಆ ರೀತಿ ಇಡಬಾರ್ದಂತೆ. 32 ಕಾಯಿನು ಅಥವಾ ನಿಮ್ಗೆ ಎಷ್ಟು ಬೇಕಾದ್ರೂ ಕಾಯಿನ್ಸ್ಗಳನ್ನ ಒಂದ್ ಬೌಲ್ ಇಟ್ಟು ವರಮಹಾಲಕ್ಷ್ಮಿ ಕಳಶದ ಹಿಂದೆ ಇಡ್ಬೇಕು. ಅಲ್ಲಿ ಏನು ಕಾಣಬಾರ್ದು. ಯಾರಾದ್ರೂ ಬಂದ್ರೆ ಅಲ್ಲಿ ನೀವು ಆ ದುಡ್ಡು ಇಟ್ಟಿದ್ದೀರಿ ಅನ್ನೋದೇ ಕಾಣಬಾರ್ದು, ಹಿಂದೆ ಇಡ್ಬೇಕು. ಆ ರೀತಿ ಹಿಂದೆ ಇಟ್ಕೊಬೇಕಾಗತ್ತೆ. ಹಾಗೆ ವರಮಹಾಲಕ್ಷ್ಮಿಗೆ ಜಾಸ್ತಿ ತಟ್ಟೆಗಳು ತುಂಬೋದು ಅದೆಲ್ಲ ಬೇಡ. 3 ಅಥವಾ 5 ಇಷ್ಟೇ ಸಾಕು. ಹಣ್ಣುಗಳು, ಸಿಹಿ ಭಕ್ಷ್ಯಗಳು, ಒಂದು ತಟ್ಟೆ ಹಣ್ಣು ಕಾಯಿ, ಈ ರೀತಿ ಮಾಡ್ಕೊಂಡು ಈಗ ನಿಮ್ಗೆ ಒಂದು ಸಿಂಪಲ್ ಆಗಿ ನೈವೇದ್ಯ ಏನ್ ಮಾಡ್ಕೊಬೇಕು, ಇಲ್ಲ ನನ್ನ ಕೈಲಿ ಆ ಒಬ್ಬಟ್ಟನ್ನ ಮಾಡೋದಿಕ್ ಆಗಲ್ಲ ಅಂತ ಅಂದ್ರೆ ಹಯಗ್ರೀವ ಅನ್ನೋದು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಯಾವ ರೀತಿ ಮಾಡೋದು ಅಂತ. ಹಯಗ್ರೀವ ಮಾಡಿದ್ರೆ ತುಂಬಾನೇ ಶ್ರೇಷ್ಠವಾದಂತ ಹಯಗ್ರೀವ. ಹಾಗೆ ತಂಬಿಟ್ಟು, ಚಿಕ್ಕಿಳಿ ತಂಬಿಟ್ಟುಗಳು, ಅಕ್ಕಿ ತಂಬಿಟ್ಟು, ಎಳ್ಳಿನ ತಂಬಿಟ್ಟು, ಚಿಕ್ಕಿಳಿ ತಂಬಿಟ್ಟು ಉಂಡೆಗಳು ಮಾಡಿ ಇಡೋದು. ಇದು ಸ್ವತಃ ವ್ರತಕಥೆಯಲ್ಲೇ ಉಲ್ಲೇಖ ಆಗಿದೆ. ಅದನ್ನ ಮಾಡಿದ್ರೇನೆ ಸಾಕು. ವರಮಹಾಲಕ್ಷ್ಮಿಗೆ ನಾವು ಏನು ನೈವೇದ್ಯ ಕೊಡ್ತೀವೋ ಅದಕ್ಕೆ ಅದನ್ನ ಮಾಡಿದ್ರೇನೆ ಸಾಕು. ಚಕ್ಲಿ ಮಾಡ್ಬೇಕು, ಉಪ್ಪಿಟ್ಟು ಮಾಡ್ಬೇಕು ಅನ್ನೋದೇ ಏನಿಲ್ಲ. ಸೊ ಅದೆಲ್ಲ ನಾವು ಕ್ರಿಯೇಟ್ ಮಾಡ್ಕೊಂಡಿರೋದು. ಮಾಡಿದ್ರೆ ಅದ್ರಿಂದ ತಪ್ಪಿಂತ ಅಲ್ಲ, ಕೆಲವೊಂದು ಶಿಕ್ಷೆಗೆ ಗುರಿ ಆಗ್ತೀವಿ ಅನ್ನೋ ಒಂದು ಭಯದಲ್ಲಿ ಕೆಲವೊಂದನ್ನ ಹೇಳ್ತಿರೋದಷ್ಟೇ ನಾನು. ಈ ರೀತಿ ಮಾಡ್ಕೊಂಡು ವರಮಹಾಲಕ್ಷ್ಮಿಗೆ ಅರ್ಚನೆಯನ್ನ ಮಾಡೋದು. ಅರ್ಚನೆ ಯಾವ ರೀತಿ, ಒಂದು ವೀಳ್ಯದೆಲೆ ಮೇಲೆ ತಾಂಬೂಲನ ಇಟ್ಟು, ಅಡಕೆ ಇಟ್ಟು, ಒಂದು ಕಾಯಿನ್ ಇಟ್ಟು, ಅಲ್ಲಿ ಮಂತ್ರ ಇರುತ್ತೆ. ಕೊನೆ ಲಾಸ್ಟ್ ಪೇಜ್ ನಲ್ಲಿ ಅಷ್ಟೋತ್ತರ ಇರುತ್ತೆ. ಒಂದೊಂದನೇ ಅಷ್ಟೋತ್ತರ ಹೇಳ್ಕೊಂಡು ಈ ರೀತಿ ಇಟ್ಕೊಂಡು ಕೈಯಲ್ಲಿ ಕುಂಕುಮನ ಇಟ್ಕೊಂಡು ಈ ರೀತಿ ಅರ್ಚನೆ ಮಾಡ್ಬೇಕಾಯ್ತು. ಅರ್ಚನೆ ಎಲ್ಲ ಮಾಡ್ಕೊಂಡು ಒಂದು ಆರತಿಯನ್ನ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿಗೆ ಆರತಿಯನ್ನ ಮಾಡ್ಕೊಂಡು ಮನೆಯವರೆಲ್ಲ ಆರತಿ ತಗೊಂಡು, ಹಾಗೇನೆ ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನೀವು ವರಮಹಾಲಕ್ಷ್ಮಿಗೆ ಒಂದು ಮಹಾಮಂಗಳಾರತಿಯನ್ನ ಮಾಡ್ಬೇಕಾಗತ್ತೆ. ಏನು ನೀವು ನೈವೇದ್ಯನ ವರಮಹಾಲಕ್ಷ್ಮಿಗೆ ತೋರ್ಸ್ಬಿಟ್ಟು, ಆ ನೈವೇದ್ಯ ತೋರಿಸುವಂತ ಟೈಮ್ನಲ್ಲಿ ಯಾರೂ ಕೂಡ ವರಮಹಾಲಕ್ಷ್ಮಿನ ನೋಡ್ಬಾರ್ದು. ಕಣ್ಮುಚ್ಕೊಂಬಿಡಿ, ನೀವು ಅಷ್ಟೇ ಕಣ್ಮುಚ್ಕೊಂಬಿಡಿ, ಹಿಂಗೆ ಎತ್ಕೊಳ್ಳಿ, ವರಮಹಾಲಕ್ಷ್ಮಿಗೆ ಈ ರೀತಿ ತೋರಿಸ್ಬಿಟ್ಟು, ಯಾಕೆಂದ್ರೆ ಕೆಲವೊಂದು ಮಂತ್ರಗಳು ನಮಗ್ ಬರಲ್ಲ ಅಂತ ಅಂದಾಗ ಅದನ್ನ ಏನೋ ಮಾಡಕ್ ಹೋಗಿ ಇನ್ನೇನೋ ಶಿಕ್ಷೆಗೆ ಗುರಿ ಆಗ್ಬಿಡ್ತೀವಿ. ಅದೆಲ್ಲ ಆಗುವಂತದ್ದು ಬೇಡ. ವ್ರತನ ವ್ರತ ತರನೇ ಮಾಡೋಣ, ಹಬ್ಬನ ಹಬ್ಬ ತರನೇ ಮಾಡೋಣ. ಆ ರೀತಿ ಮಾಡ್ಕೊಳ್ಳೋದು. ಆ ರೀತಿ ಮಾಡ್ಕೊಂಡಾದ್ಮೇಲೆ ಕೊನೆಯಲ್ಲಿ ಎಲ್ಲಾರು ಒಂದು ಅರ್ಶಿನದ ದಾರನ ಕಟ್ಕೊಂಡು, ಅರ್ಶಿನದ ದಾರನ ಏನು ಎಲ್ಲಾರು ಏನ್ ಮಾಡ್ತೀವಿ, ಸೊ ಅವ್ರ ಗಂಡಂದ್ರು ಕೈಲಿ ಕಟ್ಕೊಬೇಕು ಅಂತ ಉಲ್ಲೇಖ ಇದೆ. ಸೊ ಅದು ಆ ರೀತಿ ಭೀಮ್ನ ಅಮಾವಾಸ್ಯೆಯಲ್ಲಿ ಗಂಡನ್ ಕೈಲಿ ಆ ಒಂದು ದಾರ ಕಟ್ಕೊಂತಾರೆ. ಆದ್ರೆ ಈ ಒಂದು ವ್ರತದಲ್ಲಿ ಯಾರಾದ್ರೂ ಮನೆಗ್ ಬಂದಿರ್ತಾರಲ್ವಾ ಮುತ್ತೈದೆಯರು, ಹೆಣ್ಮಕ್ಳು ಯಾರಾದ್ರೂ, ಅವ್ರ ಕೈಲಿ ಕಟ್ಸ್ಕೊಬೇಕು. ಅಥವಾ ಮನೆ ಮಹಾಲಕ್ಷ್ಮಿನೇ ಎಲ್ಲಾರ್ಗೂ ಕಟ್ಕೊಂಡ್ರು ನಡೆಯುತ್ತೆ ಆ ಒಂದು ದಾರವನ್ನ. ಅದೇ ರೀತಿ ಎಲ್ಲ ಆದ್ಮೇಲೆ ಒಂದ್ ಮಹಾಮಂಗಳಾರತಿಯನ್ನ ಮಾಡ್ಕೊಂಡು ವರಮಹಾಲಕ್ಷ್ಮಿಗೆ ಹಾಗೆ ಪೂಜೆ ಎಲ್ಲ ಮುಗ್ದಿರುತ್ತೆ. ಆಮೇಲೆ ನೀವು ಏನ್ ಬೇಕು ತಿನ್ಬೋದು. ಕೆಲವೊಬ್ರು ಉಪವಾಸನ ಮಾಡ್ತಾರೆ ರಾತ್ರಿವರ್ಗೂನು. ಹಾಗೇನೆ ಎಲ್ಲ ಆದ್ಮೇಲೆ ಕೆಲವೊಬ್ರು ಏನ್ ಮಾಡ್ತಾರೆ, ತಟ್ಟೆಯಲ್ಲಿ ಆ ಅಮ್ಮನವರಿಗೆ ಮಡಲಕ್ಕಿನ ಇಟ್ಬಿಡ್ತಾರೆ, ಸುಮ್ನೆ ಇಟ್ಬಿಟ್ಟು ಹಾಗೆ ಬಿಟ್ಬಿಡ್ತಾರೆ. ಸೊ ಅದು ಕ್ರಮವಲ್ಲ. ವರಮಹಾಲಕ್ಷ್ಮಿ ಮುಂದೆ ನೀವು ಮಡ್ಲಕ್ಕಿ ಇಟ್ಬಿಟ್ಟು ಬಿಟ್ಬಿಟ್ರೆ ಹಾಗಲ್ಲ. ವರಮಹಾಲಕ್ಷ್ಮಿ ಮಡ್ಲಕ್ಕಿನ ಒಂದು ಇಡ್ತೀವಿ, ಇಟ್ಬಿಟ್ಟು ನಾವು ಅದನ್ನ ಹಾಗೆ ಬಿಟ್ಬಿಡ್ಬೇಕು. ಬೆಳಿಗ್ಗೆ ಪೂಜೆ ಮಾಡಿಟ್ಟಿರ್ತೀವಿ, ಸಂಜೆವರೆಗೂ ಹಾಗೆ ಇರ್ಬೇಕು ಅದು ವರಮಹಾಲಕ್ಷ್ಮಿ ಮುಂದೆನೆ. ಹಾಗೆ ವರಮಹಾಲಕ್ಷ್ಮಿಗೆ ರಾತ್ರಿವರೆಗೂ ನಾವು ಕೂಡ 5 ಆರತಿಯನ್ನ ಮಾಡ್ಬೇಕಾಗುತ್ತೆ. ಬೆಳಿಗ್ಗೆ ಒಂದು ಆರತಿ ಮಾಡಿಟ್ಟಿರ್ತೀವಿ, ಹಾಗೆ 11 ಗಂಟೆಗೆ ಒಂದ್ಸರಿ, ಹಾಗೆ 12 ಗಂಟೆಗೆ ಒಂದ್ಸರಿ, ಈ ರೀತಿ ಸುಮ್ನೆ ಇಡಬಾರ್ದು, ಆರತಿಯನ್ನ ಮಾಡ್ತಾ ಇರ್ಬೇಕು. ಏನು ಒಂದು ಕರ್ಪೂರ ಇಟ್ಬಿಟ್ಟು ಆರತಿ ಮಾಡೋದು ಅಷ್ಟೇ. ಅಲ್ಲೇ ಏನಾದ್ರೂ ಕುತ್ಕೊಂಡಿರ್ಬೇಕು, ಸುಮ್ನೆ ಮಲ್ಕೊಳ್ಳೋದು, ಅಲ್ಲಿ ದೇವ್ರ ಕುಣಿಸ್ಬಿಟ್ಟು ಆ ರೀತಿ ಎಲ್ಲ ಮಾಡಬಾರ್ದು. ಹಾಗೆ ರಾತ್ರಿ ಗೋಧೂಳಿ ಸಮಯದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ, ಏನು ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಮುತ್ತೈದೆಯರ್ ಕರೆದ್ಬಿಟ್ಟು ನಾವು ಅರ್ಶಿನ ಕುಂಕುಮ ಕೊಡ್ತೀವೋ ಆ ಟೈಮ್ನಲ್ಲಿ ಹುಗ್ಗಿ ಪಾಯಸ ಅಂತ ಮಾಡ್ಬೇಕಾಗತ್ತೆ. ಗೋಧಿ ಪಾಯಸ, ಗೋಧಿ ಪಾಯಸನ ಮಾಡ್ಕೊಂಡು ವರಮಹಾಲಕ್ಷ್ಮಿಗೆ ಇಟ್ಟು ಅವಾಗ್ಲೂ ಕೂಡ ಹಣ್ಣು ಕಾಯಿನ ಒಡೆದು ಪೂಜೆ ಮಾಡ್ಬೇಕಾಗತ್ತೆ. ಬೇಕಾದವರು ಏನಾದ್ರು ಒಂದು ಸಾಂಗ್ ಅಥವಾ ವ್ರತ ಕತೆ ಇರುತ್ತೆ, ಕತೆಯನ್ನ ಮನೇಲಿ ಯಾರಾದ್ರೂ ಒಬ್ರು ಚೆನ್ನಾಗಿ ಓದುವಂತವ್ರು ಕುತ್ಕೊಂಡು ಓದಿ, ಜೋರಾಗಿ ಓದ್ಬಿಟ್ಟು ಅದನ್ನ ವರಮಹಾಲಕ್ಷ್ಮಿಗೆ ಕೇಳಿಸಿ ನೀವೆಲ್ಲಾರು ಕುತ್ಕೊಂಡು ಕೇಳಿ, ತುಂಬಾನೇ ಒಳ್ಳೇದು. ಸಾಕ್ಷಾತ್ ಶಿವ ಪಾರ್ವತಿ ಅದನ್ನ ಎಕ್ಸ್ಪ್ಲೈನ್ ಮಾಡಿರ್ತಾರೆ ಯಾವ ರೀತಿ ಮಾಡ್ಬೇಕು ಅನ್ನೋದು. ಆ ವ್ರತವನ್ನ ನೀವು ಕಥೆಯನ್ನ ಹೇಳ್ಕೊಂಡು ಎಲ್ಲಾರ್ಗು ಕೇಳಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಹಾಗೆ ಸಂಜೆ ಏನ್ ಪೂಜೆ ಮಾಡ್ಬೇಕು, ಸಂಜೆ ಆ ಒಂದು ಮಡಿಲಕ್ಕಿ ಏನಿರುತ್ತೆ ಆ ಮಡಿಲಕ್ಕಿನ ಅಮ್ಮನವ್ರ ಮುಂದೆ ಇಟ್ಟಿ ಅದು ಮಡಿಲಕ್ಕಿನ ತುಂಬಬೇಕಾಗತ್ತೆ. ಯಾರು ಮುತ್ತೈದೆಯರು ಇರುತ್ತೆ ಅವ್ರು ತುಂಬೋದು, ಯಾರು ಬೇಕಾದ್ರೂ ತುಂಬೋದು. ಇವ್ರ ಮುತ್ತೈದೆ ಇವ್ರ ಗಂಡ ಇಲ್ಲ, ಯಾವ ರೀತಿ ಯಾವ್ದೇ ರೀತಿ ಕ್ರಮ ಇಲ್ಲ, ಅಥವಾ ಅವ್ನ್ ಗಂಡಸು ಅವ್ನ್ ಮಾಡಬಾರ್ದು ಆ ರೀತಿ ಕ್ರಮ ಇಲ್ಲ. ಅಮ್ಮನವರಿಗೆ ಅಮ್ಮನವ್ರ ಮುಂದೆ ಹಾಸ್ಬಿಟ್ಟು ಅದನ್ನ ಬಟ್ಟೆನ ಅದ್ರ ಮುಂದೆ ಏನೇನ್ ನಾವು ಮಡ್ಲಕ್ಕಿ ಇಟ್ಟಿರ್ತೀವೋ ಅದ್ರ ಮಡಿಲಕ್ಕಿನೆಲ್ಲ ಹಾಕ್ಬೇಕಾಗತ್ತೆ. ಹಾಕ್ಬಿಟ್ಟು ಕಟ್ಬೇಕಾಗತ್ತೆ. ಕಟ್ಟಕ್ಕಿಂತ ಮುಂಚೆ ಅಮ್ಮನವರಿಗೆ ಶಾಸ್ತ್ರ ಮಾಡ್ಬೇಕಾಗತ್ತೆ. ಯಾವ ರೀತಿ ಅಕ್ಕಿ ತಗೊಂಡು ಅಮ್ಮನವರಿಗೆ ಹಾಕ್ಬೇಕಾಗತ್ತೆ. ನಿಮ್ಗೆ ಗೊತ್ತಿರುತ್ತೆ ಮಡ್ಲಕ್ಕಿ ಶಾಸ್ತ್ರ ಯಾವ ರೀತಿ ಮಾಡೋದು, ಆ ತರದ್ ಮಾಡಿ ಅದನ್ನ ಗಂಟು ಹಾಕಿ ಅಮ್ಮನವ್ರ ಹಿಂದೆಗಡೆ ಇಟ್ಬಿಡ್ಬೇಕು, ಕಾಣಬಾರ್ದು ಯಾರಿಗೂ. ಆ ರೀತಿ ಹಿಂದೆ ಇಟ್ಬಿಟ್ಟು ಅದನ್ನ ನಾವು ಬಿಟ್ಬಿಡ್ಬೇಕಾಗತ್ತೆ. ಹಾಗೆ ಒಂದು ಆರತಿ ಮಾಡ್ಕೊಂಡು, ಕೆಂಪು ನೀರ್ ಆರತಿ ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಮಾಡ್ಬೇಕು ಅಂತ, ಅದನ್ನ ರಾತ್ರಿ ಮಾಡ್ಕೋಬೇಕಾಗತ್ತೆ. ಹಾಗೆ ಮಾಡ್ಕೊಂಡು ವರಮಹಾಲಕ್ಷ್ಮಿ ಅದ್ ಸಂಜೆ ಪೂಜೆ ಮುಗಿಯುತ್ತೆ. ಆಮೇಲೆ ನೀವು ಅರ್ಶಿನ ಕುಂಕುಮನ ಕೊಡ್ಕೊಬೇಕಾಗತ್ತೆ. ಸೊ ಕೊಟ್ಬಿಟ್ಟು ಎಲ್ಲ ಆದ್ಮೇಲೆ 8ನೇ ತಾರೀಕು ಅವತ್ತಿನ ದಿನ ವರಮಹಾಲಕ್ಷ್ಮಿ ವ್ರತನ ಕದ್ಲಿಸೋದು ಮಾಡಬೇಡಿ. ಯಾಕೆ ಅಂತ ಅಂದ್ರೆ ಅವತ್ತು ಹುಣ್ಮೆ ಇರೋದ್ರಿಂದ ವರಮಹಾಲಕ್ಷ್ಮಿ ದಿನ ಕದ್ಲಿಸ್ಬಾರ್ದು. ಕದ್ಲಿಸ್ಬೋದಿತ್ತು ಮೊದ್ಲು ಅವತ್ತಿನ ದಿನನೇ, ಯಾಕೆಂದ್ರೆ ಕೆಲವೊಂದು ಸ್ಟ್ರಿಕ್ಟ್ ಕ್ರಮಗಳು ಮಾಡಕ್ಕಾಗಲ್ಲ ಅಂತ. ಆದ್ರೆ ಅವತ್ತು ಹುಣ್ಮೆ ಬಂದ್ಬಿಟ್ಟಿರೋದ್ರಿಂದ ಹುಣ್ಮೆ ಅವತ್ತಿನ ದಿನನೇ ಸ್ಟಾರ್ಟ್ ಆಗ್ಬಿಡುತ್ತೆ ಸಂಜೆ ಅಷ್ಟೊತ್ತಿಗೆ. ಸೊ ಸ್ಟಾರ್ಟ್ ಆಗಿರೋದ್ರಿಂದ ಅದ್ರ ನಾಳೆ ಶನಿವಾರ, ಶನಿವಾರ ಪೂರ್ತಿ ದಿನ ಹುಣ್ಮೆ ಇರುತ್ತೆ. ಸೊ ಅವತ್ತು ಕದ್ಲಿಸ ಹಾಗಿಲ್ಲ. ಭಾನುವಾರ ಬೆಳಗ್ಗೆ ಕದ್ಲಿಸ್ಬೇಕಾಗತ್ತೆ. ಯಾವ ರೀತಿ ಕದ್ಲಿಸ್ಬೇಕಾಗತ್ತೆ, ನಾವೆಲ್ಲಾರು ಕೂಡ ಒಂದು ಒಳ್ಳೆ ಸ್ನಾನವನ್ನ ಮಾಡ್ಕೊಂಡು ತಾಯಿಗೆ ಏನಾದ್ರೂ ಒಂದು ನೈವೇದ್ಯನ ಇಟ್ಕೊಂಡು ಪೂಜೆ ಮಾಡ್ಬೇಕಾಯ್ತು. ಪೂಜೆ ಮಾಡಾದ್ಮೇಲೆ ನೀವು ವ್ರತಕಥೆಯಲ್ಲಿ ಲಾಸ್ಟ್ನೇ ಪೇಜ್ ತಿರುಗಿದ್ರೆ ಅಲ್ಲಿ ವ್ರತದಲ್ಲಿ ಒಂದು ಮಂತ್ರ ಇದೆ, ಆ ಮಂತ್ರನ ಹೇಳಬೇಕು.
ಮಂತ್ರನ ಹೇಳಿ ಸ್ವಲ್ಪ ಕದಲಿಸ್ಬಿಟ್ಟು ಸ್ವಲ್ಪ ತಾಗಿ, ಸ್ವಲ್ಪ ತಾದ್ಮೇಲೆ ಎಲ್ಲಾನು ಒಂದ್ ರೀತಿ ಎಲ್ಲ ನಿಮ್ಗೆ ಏನ್ ಬೇಕೆಲ್ಲ ಬಿಡಿಸ್ಕೊಂಡು ಏನೇನ್ ಬೇಕದನ್ನ ಕದಲಿಸ್ಬೋದಾಗತ್ತೆ. ಆಮೇಲೆ ಎಲ್ಲ ನಿಮ್ಗೆ ಏನೇನ್ ಬೇಕಾ ಪ್ರೊಸೀಜರ್, ನಿಮ್ ಮುಂದೊಂದು ಏನ್ ಪ್ರೊಸೀಜರ್ ಇದೆ ಅದನ್ನ ಪಾಲಿಸ್ಕೊಂಡು ನಡೆಯುತ್ತೆ. ಸೊ ಇದು ನಾನ್ ಮಾಡುವಂತ ಸಿಂಪಲ್ ಪ್ರೊಸೀಜರ್. ಇದು ಕೂಡ ನಮ್ ಗುರುಗಳ ಹತ್ರ ಹೇಳ್ಸ್ಕೊಂಡಿದೀನಿ. ಹಾಗೆ ಬುಕ್ಕಲ್ಲಿ ಏನಿದೆ ಅದನ್ನ ಮಾತ್ರ ನಾನು ಅನುಕೂಲ ಇದ್ ಮಾಡಿದೀನಿ, ಅನುಸರಣೆ ಮಾಡಿದೀನಿ. ಯಾರು ಹೇಳಿರೋದು ನಾನು ಕೇಳಿಲ್ಲ, ಬುಕ್ಕಲ್ಲಿ ಏನಿದೆಯೋ ಅದೇ ರೀತಿ ನಿಮ್ಗೆ ಹೇಳಿದೀನಿ. ಸೊ ಏನಾದ್ರೂ ಇದ್ರಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ, ನನಗೂ ಹೇಳಿ ಇದು ತಪ್ಪಿದೆ, ನೀವು ಈ ರೀತಿ ಮಾಡ್ಬೇಕಾಗುತ್ತೆ ಅಂತ. ಇಲ್ಲ ಇದೇ ಒಂದ್ ಸಿಂಪಲ್ ಚೆನ್ನಾಗಿದೆ ಅಂತ ಅಂದ್ರೆ ದಯವಿಟ್ಟು ಪಾಲಿಸಿ. ಯಾಕೆಂದ್ರೆ ನಾವ್ ಏನೋ ಮಾಡಕ್ ಹೋಗಿ ಇನ್ನೇನೋ ಮಾಡಿದ್ರೆ ಶಿಕ್ಷೆಗಂತೂ ಗುರಿಯಾಗದಂತೂ ನಿಶ್ಚಿತ. ಯಾಕೆಂದ್ರೆ ಹಬ್ಬಕ್ಕೂ ವ್ರತಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಹಾಗೆ ನನಗ್ ಗೊತ್ತಿರುವಂತದನ್ನ ನಾನ್ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಸುಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನ ಸುಮ್ನೆ ನೋಡ್ತಾ ಇದ್ದೀರಾ ಅಷ್ಟೇ, ಫುಲ್ ವಿಡಿಯೋನು ನೋಡ್ತೀರಾ, ಕಾಲ್ ಮಾಡ್ತೀರಾ ತುಂಬಾ ಚೆನ್ನಾಗಿದೆ ಅಂತ. ಈಗ ಮೊನ್ನೆ ಅಷ್ಟು ಹೈದರಾಬಾದ್ ಕಾಲ್ ಬಂದಿತ್ತು ತುಂಬಾ ಚೆನ್ನಾಗಿದೆ ಅಂತ, ಅಮೆರಿಕದಿಂದ ಬಂದಿತ್ತು ವಾಟ್ಸಪ್ ಕಾಲು ತುಂಬಾ ಚೆನ್ನಾಗಿತ್ತು ಸಾಗರ್ ಅಂತ. ನನ್ಗೆ ತುಂಬಾನೇ ಖುಷಿ. ಆದ್ರೆ ಯಾರ್ ಕಾಲ್ ಮಾಡೋರ್ ಸಂಖ್ಯೆಗಿಂತ ಸಬ್ಸ್ಕ್ರೈಬ್ ಮಾಡ್ತಿರೋ ಸಂಖ್ಯೆನೇ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ನೀವೇನ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ನಂಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ನೋಡಿ. ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ಎಲ್ರಿಗೂ ಧನ್ಯವಾದಗಳು. Thank you so much.